ಸ್ವಾಗತಿಸಿ ನಮ್ಮ ದಾವಣಗೆರೆಗೆ ಬಂದಿಳಿದಂತಹ ಬೆಣ್ಣೆ ದ ವೆರಿ ಬ್ಯೂಟಿಫುಲ್ ವೈಭವಿ ಶಾಂತಲ್ಯ ವೈಭವಿ ಫಸ್ಟ್ ಹುಡುಗರು ಆಲ್ ಶಾಕ್ಡ್ ಸೀಯಿಂಗ್ ಯೋರ್ ಬ್ಯೂಟಿ ಸೊ ಫಸ್ಟ್ ಫಾರ್ ಶಾಕ್ ರಿಲೀಸ್ಗೆ ಒಂದ್ಸಲಿ ಫ್ಲೈ ಕೇಸ್ ನಮ್ಮೆಲ್ಲ ಹುಡುಗರಿಗೆ ಪ್ಲೀಸ್ ನಾನು ಬಂದಾಗ ಒಬ್ಬರಾದ್ರು ಒಬ್ಬರಾದ್ರು ಪ್ಲೀಸ್ ಏನು ಅವ್ರಿಗಿಂತ ಒಂಚೂರು ಕಲರ್ ಕಮ್ಮಿ ಇರ್ಬೋದು ಒಂಚೂರು ಅಗ್ಲ ಇರ್ಬೋದು ಚೂರ್ ಅಷ್ಟೇ ನೋ ಸೋ ಮಚ್ ಲವ್ ಫಾರ್ ಮೀ ನನಗೆ ಈ ಪ್ರೀತಿನೇ ಕೊಡಲ್ಲ ಅವರು ಬರ್ಲಾ ಬೇಡಮ್ಮ ಓಕೆ ಗೂಗಲ್ ಪೇ ಮಾಡ್ತೀನಿ ಅದೇ ನಂಗೆ ಲಾಸ್ಟಲ್ಲಿ ಈ ತರ ಅಂಕಲ್ಗಳೇ ಲವ್ ಮಾಡಬೇಕು ವೈಭವಿ ನಮ್ಮ ದಾವಣಗೆರೆಯಲ್ಲಿ ಸೊ ನಮ್ಮಿಂದ ನಿಮಗಾಗಿ ಈ ಒಂದು ವಿಟಿ ಐ ಸ್ಪೀಕ್ ಇನ್ ಇಂಗ್ಲಿಷ್ ಅಂಡ್ ಕನ್ನಡ ಓಕೆ ಇಷ್ಟು ಮಾತಾಡಿದ್ರಲ್ಲ ನಮ್ಮ ಹುಡುಗರು ದಿಲ್ ಖುಷಿ ಆಗ್ಬಿಟ್ಟವ್ರೆ ಏನು ಕಂಟಿನ್ಯೂ ಫಸ್ಟ್ಲಿ thank you so much to all our audiences for showing so much love to our movie trailer our songs and i'm sure our movie is releasing on 11th and the love is going to get reciprocated even more i'm grateful to have this opportunity and to be a part of martin for that i want to thank from the bottom of my heart to my director ap arjun sir for giving me this chance for my ಪ್ರೊಡ್ಯೂಸರ್ ಉದಯ ಮೆಹತಾ ಸರ್ ಫಾರ್ ಮೈ ಹೀರೋ ಫಾರ್ ಆಲ್ವೇಸ್ ಬೀಂಗ್ ದೇರ್ ಆಲ್ವೇಸ್ಟಿಂಗ್ ಐ ಕ್ಯಾನ್ ಡೆಫಿನೆಟ್ಲಿ ಸಿಕ್ಟರ್ ಟು ವರ್ಕ್ ವಿತ್ ಎಸ್ ಧ್ರುವ ಬಾಸ್ಗೆ ನೀವು ಮಾತಾಡ್ಬೇಕಾರೆ ನಮ್ಮ ಕಾಲೇಜ್ ಹುಡುಗರು ಪಡ್ಡೆ ಹುಡುಗರು ವಿಡಿಯೋ ಮಾಡೋದು ಓಕೆ ಇವ್ ನಿನ್ನ ಸ್ಕೂಲಿಗೆ ಚಡ್ಡಿ ಹಾಕೊಂಡು ಹೋಗಿಲ್ಲ ನೀನೇನೋ ವೀಡಿಯೋ ವಿಡಿಯೋ ಮಾಡ್ತಾ ಇದೆಯಾ ಏ ಯುವರ್ ಬ್ಯೂಟಿ ಅಟ್ರಾಕ್ಟಿಂಗ್ ಕಿಡ್ಸ್ ಆಲ್ಸೋ ಅಷ್ಟು ಸುಂದರವಾಗಿದ್ದಾರೆ ನಾನೇನು ಹೇಳ್ತೀನಿ ವೈಭವಿನ ದಾವಣಗೆರೆಯಲ್ಲಿ ಡೇ ಟೈಮ್ ಅಲ್ಲಿ ಕಳಿಸ್ಲೇಬಾರ್ದು ಬೆಣ್ಣೆ ತರ ಕರ್ಗು ಹೋಗಿಬಿಡ್ತಾರಪ್ಪ ದಾವಣಗೆರೆಯಲ್ಲಿ ಅಲ್ಲ ಏನೋ ಇನ್ ದಾವಣಗೆರೆ ಬೆಣ್ಣೆ ಇಸ್ ವೆರಿ ಫೇಮ ಅಯ್ಯೋ ಬೆಣ್ಣೆಗೆ ಏನಂತಾರೋ ನನಗೆ ಬೆಣ್ಣೆ ಡೋಸಾ ತುಂಬಾ ಇಷ್ಟ ಆಗಿದೆ ಡೋಸಾ ನನ್ನ ಫೇವ್ರೆಟ್ ಫುಡ್ ಇನ್ನೇ ಲೈಕ್ ಟುಡೇ ಈಗ ಡಿನ್ನರ್ಗೆ ಐವ್ ಬೆಣ್ಣೆ ಡೋಸಾ ಸ್ಪೆಷಲ್ ದಾವಣಗೆರೆ ಅಷ್ಟೇ ಈಗ ಹೇಳಿದ್ರಹ ಎಲ್ಲಿರೋ ಅಷ್ಟು ನೂರಾರು ಬೆಣ್ಣೆ ದೋಸೆ ಬರುತ್ತಲ್ಲ ಈಗಿ ಮೆನಿ ಬೆಣ್ಣೆ ದೋಸಾ ವೆಲ್ಕಮ್ ಯುವರ್ ಡಯಟ್ ವಿಲ್ ಗೋ ಬಟ್ ಎಲ್ಲ ಹುಡುಗರು ಎಷ್ಟು ಪ್ರೀತಿ ತೋರಿಸ್ತಾ ಇದಾರೆ ನಮ್ಮ ವೈಭವಿ ಅವ್ರಿಗೆ ಬಟ್ ವೈಭವಿ ಮಾರ್ಟಿನ್ ಫಿಲ್ಮ್ ವರ್ಲ್ಡ್ ವೈಡ್ ರಿಲೀಸ್ ಆಗ್ತಾ ಇದೆ total 13 languages are released. how excited are you about that na tumba excited but at the same time i'm a little nervous also honestly nange no idea that what kind of a movie i was getting a part of uh, initially we thought we'll release the movie in four languages then it became five and 13 and we are releasing martin in 13 martin in 13 languages across world on 11th of october so it's a Dodder responsibility also because number canada cinema number indian cinema we are placing it on a very higher level on an international level and uh, what we present in our movie is the world is going to see us as indians indian cinema so Superb. excited ಸೊ ಐ ಯು ಅಲೌ ಟು ಟೆಲ್ ಅಬೌಟ್ ಯೋರ್ ರೋಲ್ ನಿಮ್ಮ ಪಾತ್ರ ಏನು ಅದು ಹೇಳ್ಬೋದಾ ನಮಗೆ ನನ್ನ ಹೆಸರು ಪ್ರೀತಿ ಮಾರ್ಟಿನ್ ಮೂವಿಗೆ ಅಷ್ಟೇ ಇನ್ನೆಲ್ಲರೂ ಪ್ರೀತಿ ಅಂತ ಟ್ಯಾಟು ಹಾಕಿಸ್ಕೊಂಡ್ಬಿಡ್ತಾರೆ ಸಿನಿಮಾದ್ಮೇಲೆ ಪ್ರೀತಿ ಪ್ರೇಮ ಟ್ರೈಲರ್ ಅಲ್ಲಿ ನಮ್ಮ ಧ್ರುವ ಸರ್ ಅವರು ಒಂದು ಡೈಲಾಗ್ ಹೇಳ್ತಾರೆ ಡೋಂಟ್ ಟೀಚ್ ಡೈಲಾಗ್ ಓಕೆನಾ ಆ ಡೈಲಾಗ್ನ ಅಲ್ಲಿಂದನೇ ಧ್ರುವ ಸರ್ ಅವರು ನಿಮಗೆ ಟೀಚ್ ಮಾಡ್ತಾರೆ नहीं वो फुल मास आगे आ आग डायलॉग ना मत आवांड बॉयज़ गुस्करा हेल्प ओके ना बॉयज़ तो सर आ डायलॉग अंसली और सर रेडी मैडम रेडी सर या या याला रा रा इट हैज़ टू बी वेरी वेरी लोकल

ಮೇಡಮ್ ಸೂಪರ್ ಡೈಲಾಗ್ ಆದರೆ ಅವರು ಯಾರಿಗಾದ್ರೂ ಹೊಡೆದ್ರು ಕೂಡ ಇಫ್ ಯು ಹಿಟ್ ಸಂಬಡಿ ದೇಲ್ಸೆ ಥ್ಯಾಂಕ್ ಯು ಲವ್ ಯು ಟು ಅಂತ ಹೇಳ್ಬಿಟ್ಟು ಹೋಗ್ತಾರೆ ಅಷ್ಟು ಪಾಪ ಮುದ್ಬುದ್ದಾಗಿ ಡೈಲಾಗ್ ಹೇಳಿದ್ರು ಥ್ಯಾಂಕ್ ಯು ಸೋ ಮಚ್ ನೆಕ್ಸ್ಟ್ ಫ್ಯೂಚರ್ ನೀವು ಫುಲ್ಲು ಕನ್ನಡದಲ್ಲಿ ಮಾಸ್ ಸಿನಿಮಾ ಮಾಡಿಬಿಡ್ಬೇಕು ಓಕೆನಾ ಅವೆಲ್ಲ ಹಂಗೆ ತಾನಾಗ್ ಬ್ಲೆಡ್ ಅಲ್ಲಿ ಬಂದ್ಬಿಡುತ್ತೆ ಏನಂತಿರೋ ಸರ್ ನೀವು ಇಲ್ಲಿ ಬೆಂಗಳೂರಲ್ಲಿ ದೊಣ್ಣೆ ಬಿರಿಯಾನಿ ಎಲ್ಲ ತಿಂದಿಲ್ಲ ನೀವು ತಿಂದಿದಿರಾಂತು ಕೀಪ್ ಕಂಟಿನ್ಯೂಯಿಂಗ್ ದಟ್ ಮೇಡಮ್ ಅದು ಬರುತ್ತೆ ಮಾಸ್ ಫುಲ್ ಚಾಕ್ನಾ ಅಂತವೆಲ್ಲ ತಿಂತ ಇದ್ರೆ ಫುಲ್ಲು ಲೋಕಲ್ ಆಗಿ ಬಂದ್ಬಿಡ್ತೀವಿ ಬಟ್ ಎಲ್ಲೋ ಒಂದು ಕಡೆ ಕನ್ನಡಿಗರು ಇವ್ರನ್ನ ನಮ್ಮವರಾಗಿ ಸ್ವೀಕರಿಸಿದ್ದಾರೆ ಸೊ ಒಂದು ದೊಡ್ಡ ಚಪ್ಪಾಳೆ ಬರಬೇಕು ಮಾರ್ಟಿನ್ ಚಿತ್ರದ ನಾಯಕ ನಟಿ ವೈಭವಿ ಅವ್ರಿಗೆ ಅವರೇ ಥ್ಯಾಂಕ್ ಯು ಸೋ ಮಚ್ ಇನ್ನಷ್ಟು ಕನ್ನಡ ಸಿನಿಮಾಗಳಲ್ಲಿ ನೀವು ಕಾಣಿಸ್ಕೋಬೇಕು ಅನ್ನೋದು ನಮ್ಮೆಲ್ಲರ ಆಸೆ ಥ್ಯಾಂಕ್ ಯು ವೆರಿ ಮಚ್ ಧನ್ಯವಾದಗಳು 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 ಖುಷಿ ಹಾಟ್ ಇನ್ನೆಲ್ಲ ವೆಡ್ಡಿಂಗ್ ವಿಡಿಯೋಗಳೆಲ್ಲ ಇವ್ರ ಆರ್ಟೆ ಹೆಂಗಿರುತ್ತೆ